ಇಂದು ಸರಸ್ವತಿ ದೇವಿಯ ಪ್ರಮುಖ ಅಂಶವನ್ನು ಅರ್ಥಮಾಡಿಕೊಳ್ಳೋಣ. ಸರಸ್ವತಿ ದೇವಿಯು ಮೂರು ಗುಣಗಳಲ್ಲಿ ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಒಂದು ಶಕ್ತಿ. ದೇವಿ ಭಗವದ್ ಪುಸ್ತಕದಿಂದ ನಾವು ಈ ಜಗತ್ತು, ಪ್ರಕೃತಿ ಸೃಷ್ಟಿಯಾದ ಆರಂಭದಲ್ಲಿಯೇ ಐದು ಸ್ತ್ರೀ ಶಕ್ತಿಗಳನ್ನು ಸೃಷ್ಟಿಸಲಾಯಿತು ಮತ್ತು ಅವುಗಳನ್ನು ಪಂಚದ ಎಂದು ಕರೆಯಲಾಗುತ್ತಿತ್ತು ಎಂದು ಅರ್ಥಮಾಡಿಕೊಂಡಿದ್ದೇವೆ. ಆಗಸ್ಟ್ ಐದು ಸ್ತ್ರೀ ಶಕ್ತಿಗಳಲ್ಲಿ ಸರಸ್ವತಿ ಕೂಡ ಒಬ್ಬಳು. ದುರ್ಗಾ, ರಾಧಾ, ಲಕ್ಷ್ಮಿ, ಸರಸ್ವತಿ ಮತ್ತು ಸಾವಿತ್ರಿ ಆಗಸ್ಟ್ ಐದು ಶಕ್ತಿಗಳಾಗಿದ್ದರು. ಅದೇ ಪುಸ್ತಕದಲ್ಲಿ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದಾಗುವ ಪ್ರಯೋಜನಗಳ ದೀರ್ಘ ಪಟ್ಟಿಯನ್ನು ನಾವು ನೋಡಬಹುದು. ಮಾತು, ಬುದ್ಧಿಶಕ್ತಿ, ಜ್ಞಾನ, ಕಾವ್ಯ, ಸ್ಮರಣಶಕ್ತಿ, ಆಲೋಚನಾ ಸಾಮರ್ಥ್ಯ ಇವೆಲ್ಲವೂ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದಾಗುವ ಪ್ರಯೋಜನಗಳಾಗಿವೆ. ಸರಸ್ವತಿ ದೇವಿಯು ಹಿಂದೂ ಅಥವಾ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಆದರೆ ಜಪಾನ್ನಲ್ಲಿಯೂ ಬೆಂಜೈಟನ್ ಎಂಬ ಹೆಸರಿನಿಂದ ನಾವು ನೋಡುವ ಇದೇ ರೀತಿಯ ದೇವತೆ. ದೇವಿ ಸರಸ್ವತಿ, ಸರಸ್ವತಿ ರಹಸ್ಯ ಉಪನಿಷತ್ ಬಗ್ಗೆ ಮೀಸಲಾದ ಉಪನಿಷತ್ ಕೂಡ ಇದೆ. ಇದನ್ನು ತೈತ್ರೇಯ ಸಂಹಿತ, ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಈ ಉಪನಿಷತ್ತು ಶಾಂತಿ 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 ಮಂತ್ರದೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಕೊನೆಗೊಳ್ಳುತ್ತದೆ ಮತ್ತು ಮೂವತ್ಮೂರು ಶ್ಲೋಕಗಳನ್ನು ಹೊಂದಿದೆ. ಕಾಶ್ಮೀರವನ್ನು ಹೆಚ್ಚಾಗಿ ದೇವಿ ಸರಸ್ವತಿ ಗೆ ಜೋಡಿಸಲಾಗುತ್ತದೆ ಮತ್ತು ಇದನ್ನು ಅವಳ ವಾಸಸ್ಥಾನಕ್ಕೆ ಉಲ್ಲೇಖಿಸಲಾಗುತ್ತದೆ. ಕಾಶ್ಮೀರವನ್ನು ಶಾರದಾ ದೇಶ ಎಂದು ಕರೆಯಲಾಗುತ್ತದೆ. ಪ್ರಸಿದ್ಧ ಶಾರದಾ ಸ್ತೋತ್ರಂ ನಲ್ಲಿಯೂ ಸಹ ಮೊದಲ ಸಾಲಿನಲ್ಲಿ ನಾವು ಕಾಶ್ಮೀರ ಪೂರ್ವಾಸಿನಿ ಅನ್ನು ನೋಡಬಹುದು. ಇತರ ದೇವರಂತೆಯೇ ದೇವಿ ಸರಸ್ವತಿಯ ಉನ್ನತ ರೂಪವನ್ನು ಮಹಾಸರಸ್ವತಿ ಎಂದು ಉಲ್ಲೇಖಿಸಲಾಗಿದೆ. ದುರ್ಗಾ ಸಪ್ತಸತಿ ಐದನೇ ಅಧ್ಯಾಯದಲ್ಲಿ ನಾವು ಮಹಾಸರಸ್ವತಿಯ ಪ್ರಾರ್ಥನೆಯನ್ನು ನೋಡುತ್ತೇವೆ. ಸರಸ್ವತಿಯನ್ನು ಹೆಚ್ಚಾಗಿ ಪುಸ್ತಕ ಮತ್ತು ವೀಣೆಯನ್ನು ಹಿಡಿದಿರುವ ಶಾಂತ ದೇವತೆ ಎಂದು ಉಲ್ಲೇಖಿಸಲಾಗುತ್ತದೆ. ಆದ್ದರಿಂದ ಪ್ರಶ್ನೆಯೆಂದರೆ ಅವಳು ರಾಕ್ಷಸರನ್ನು ಹೇಗೆ ಕೊಲ್ಲುತ್ತಾಳೆ? ಉತ್ತರವು ದುರ್ಗಾ ಸಪ್ತಸತಿ ಮುಂದಿನ ಅಧ್ಯಾಯದಲ್ಲಿ ಅಂದರೆ ಆರನೇ ಅಧ್ಯಾಯದಲ್ಲಿದೆ. ಮೂಲತಃ ಅವಳಿಗೆ ಶಿಕ್ಷಿಸಲು ಯಾವುದೇ ಆಯುಧಗಳ ಅಗತ್ಯವಿಲ್ಲ. ಅವಳು ಮಾತಿನ ಅಥವಾ ಧ್ವನಿ ಶಕ್ತಿಯ ದೇವರು. ಸಂಗೀತ ಅಥವಾ ಧ್ವನಿಯ ಸಹಾಯದಿಂದ ಅವಳು ಯಾವುದೇ ಕೆಲಸವನ್ನು ಮಾಡಲು ಸಮರ್ಥಳು. ಧೂರ್ಮಲೋಚನ ವಧ್ ಎಂಬ ಆರನೇ ಅಧ್ಯಾಯದಲ್ಲಿಯೂ ಅವಳು ಹೂಂಕಾರ್ ಶಬ್ದದ ಮೂಲಕ ಧೂರ್ಮಲೋಚನ ಎಂಬ ರಾಕ್ಷಸನನ್ನು ಕೊಂದಳು ಎಂದು ನಾವು ನೋಡುತ್ತೇವೆ. ಶೃಂಗೇರಿಯಲ್ಲಿ ದೇವಿ ಸರಸ್ವತಿ ಗೆ ಮೀಸಲಾಗಿರುವ ಶಂಕರಾಚಾರ್ಯ ಮಠವಿದೆ. ಏನೋ ಕಾರಣಕ್ಕಾಗಿ ದೇವರು ಬ್ರಹ್ಮ ಮತ್ತು ದೇವಿ ಸರಸ್ವತಿ ಬಿಹಾರದ ಮಿಥಿಲಾದಲ್ಲಿ ವಾಸಿಸುತ್ತಿದ್ದರು ಮತ್ತು ಆದಿಶಂಕರಾಚಾರ್ಯರು ಅಲ್ಲಿಗೆ ಹೋದಾಗ ಅವರು ಅನೇಕ ಧಾರ್ಮಿಕ ವಿಷಯದ ಬಗ್ಗೆ ಚರ್ಚೆ ನಡೆಸಿದರು. ಅದರ ನಂತರ ಗಂಡ ಮತ್ತು ಹೆಂಡತಿ ಮಂಡಲ್ ಮಿಶ್ರಾ ಮತ್ತು ಉಭಯ ಭಾರತಿ ಇಬ್ಬರು ಶಂಕರಾಚಾರ್ಯರೊಂದಿಗೆ ಶೃಂಗೇರಿ ಶಾರದಾ ಪೀಠಕ್ಕೆ ಬಂದರು.
ಆದ್ದರಿಂದ ಮಠದ ಹೆಸರು ಶಾರದಾ ಪೀಠ. ಯಾವುದೇ ಹೊಸ ಕಲಿಕೆ ಅಥವಾ ಹವ್ಯಾಸವನ್ನು ಪ್ರಾರಂಭಿಸಲು ವಸಂತ ಪಂಚಮಿ ಅತ್ಯುತ್ತಮ ದಿನವಾಗಿದೆ. ದೇವಿ ಸರಸ್ವತಿಯನ್ನು ನೈಋತ್ಯ ದಿಕ್ಕಿನ ದೇವತೆ, ನೈಋತ್ಯ ಕೋನ್ ಎಂದು ಕರೆಯಲಾಗುತ್ತದೆ. ನೈಋತ್ಯ ದಿಕ್ಕು ರಾಹುವಿನ ನಿರ್ದೇಶನವೂ ಆಗಿದೆ ಮತ್ತು ವೈದಿಕ ಜ್ಯೋತಿಷ್ಯದ ಪ್ರಕಾರ ರಾಹುವಿಗೆ ತಲೆ ಮಾತ್ರ ಇದೆ ಮತ್ತು ಅದು ಬಹಳಷ್ಟು ಗೊಂದಲ ಮತ್ತು ಮಾನಸಿಕ ಒತ್ತಡವನ್ನು ಉಂಟುಮಾಡುತ್ತದೆ. ಅಂತಹ ತೊಂದರೆಗೊಳಗಾದ ವ್ಯಕ್ತಿಯು ಪರಿಹಾರಕ್ಕಾಗಿ ದೇವಿ ಸರಸ್ವತಿ ಎಂದು ಪ್ರಾರ್ಥಿಸಬೇಕು. ದೇವಿ ಸರಸ್ವತಿಯು ನೀಲ ಸರಸ್ವತಿ ಎಂದು ಕರೆಯಲ್ಪಡುವ ಉಗ್ರ ರೂಪವನ್ನು ಸಹ ಹೊಂದಿದ್ದಾಳೆ.